ಬಸವ ಹಾಕಿ ಅಕಾಡೆಮಿ ಸುಮಾರು ಹದಿನೈದು ವರ್ಷದ ಒಂದು ಸಂಶೋಧನೆ ಫಲವಾಗಿ ಒಂದು ಪ್ರಿಡಿಕ್ಟಿವ್ ಅನಾಲಿಸಿಸ್ ಡಿವೈಸ್ ನಾವು ಲಾಂಚ್ ಮಾಡ್ತಾ ಇದೀವಿ ಈ ಮಂತ್ ಎಂಡ್ ಇಲ್ಲ ಕಮಿಂಗ್ ಮಂತ್ ಫಸ್ಟ್ ವೀಕ್ ಮೋರ್ ದೆನ್ ಟೂ ತೌಸಂಡ್ ಪೀಪಲ್ ಅಕ್ರಾಸ್ ಟ್ವೆಂಟಿ ಡಿಫ್ರೆಂಟ್ ಕಂಟ್ರೀಸ್ ಅಲ್ಲಿ ಈ ಡಿವೈಸ್ ಯೂಸ್ ಮಾಡ್ತಿದ್ದಾರೆ ಇಟ್ಸ್ ಎ ಅಂತ ಹೇಳಿ ವಿ ಅಪ್ಗ್ರೇಡಿಂಗ್ ಅಂಡ್ ಕಮಿಂಗ್ ವಿತ್ ನ್ಯೂ ವರ್ಷನ್ ಆಫ್ ನಾಡೀಸ್ವರ ಸೊ ನಾಡಿಸ್ವರ ಅಂತ ಹೇಳಿ ಬರುತ್ತೆ ಟೂ ಹಂಡ್ರೆಡ್ ಇಸ್ ದ ಪ್ರೈಸ್ ಹನ್ನೊಂದು ಸಾವಿರದ ಇನ್ನೂರು ರೂಪಾಯಿ ಪ್ಲಸ್ ಡಿ ಜಿ ಎಸ್ ಟಿ ಇದೆ ನಮ್ಗೆಲ್ಲ ಬೇಕಿರೋದು ಡಾಕ್ಟರ್ ಗೆ ಸ್ಟೆತೋಪ್ ಎಷ್ಟು ಇಂಪಾರ್ಟೆಂಟ್ ನಮಗೆ ಈಲರ್ಸ್ ಗೆ ನಾಡಿ ನೋಡೋದು ಅಷ್ಟು ಇಂಪಾರ್ಟೆಂಟ್ ಹೊರಗಡೆ ತರ್ಟಿ ತ್ರೀ ತೌಸಂಡ್ ಗೆ ಆಗ್ತಾ ಇದೆ ನಾನು ನಿಮ್ಗೆ ಕಡಿಮೆ ಕೊಡ್ತಾ ಅಂದ್ರೆ ಡಿವೈಸ್ ವ್ಯಾಲ್ಯೂ ಕಡಿಮೆ ಮಾಡ್ತಾ ಇಲ್ಲ ಐ ವಾಂಟ್ ಟು ರೀಚ್ ಕಾಮನ್ ಮೀನ್ ನಾನು ನಿಮ್ಮನ್ನ ತಲುಪಬೇಕು